ಹಲೋ ಬರ್ತೀನಿ ತಡಿ ಬೇ ತಡಿಗಿ ರೊಕ್ಕ ನಾ ಮುಣಗಿಸಿಲ್ಲ ಮುಳುಗಿಸಿಲ್ಲ ನಿನ್ನ ಗಡಿಗೆ ಐತಲ್ಲ ನಿನ್ನ ಗಡಿಗೆ ಹೊಡಿದ್ರಾಗ ನಿನ್ನ ಗಡಿಗೆ ರೊಕ್ಕ ಕೊಡ್ತೀನಿ ನಡಿವೇ ನಡಿ ಹಗೋ ನಿನ್ನವನು ನೀ ಇಲ್ಲಿ ಬಂದು ನಿಂತೀಯಾ ನಾನು ಇಡೀ ನಿನ್ನ ಕೇರಿ ನಾ ಹುಡುಕાડ ಬಂದೆ ಯಾಕ ಕೇರಿಗೆ ಯಾಕ ಹರಿಯಾಕ ಹೋಗಿದ್ದ್ಯಾ ಹರಿಯಾಕ ಏನ ಹರಿಯಾಕ ಹರಿಯಾಕ ತುಂಬ ಬಾರಲೆ ಸುಟ್ಟು ಕೊಂಬರ ಗಡಿಗೆ ಅಂತ ತುಂಬಾಕದಟ ನೋಡ ಚರ್ಲಿ ಸಾಹುಕಾರ ಹಂಗೆ ಅಂತಾರೆ ಹಿಂಗಂತಾರೆ ಹೇಳಿ ನೀನು ಸಿಕ್ಕಂಗೆ ಮಾತಾಡಬೇಡ ಹಂಗೆ ಯಾರು ಇಲ್ಲ ಏ ನೋಡ ಮತ್ತು ನನಗೆ ಸುಮ್ಮ ಕರಿ ಅಂದಿದ್ರೆ ಯಾಕೆ ಏನ್ರಿ ಅಂತ ಕರಿ ಮತ್ತೆ ಅಂದ್ರೆ ಡಿಂಗಡಂಗ ಮಾಡು ನಂದಂತಂದ್ರೆ ಆಯ್ ನನಗೆ ಹಂಗ ತಿಳಿತೈತಿ ಹಂಗೆ ಕರಿ ಮತ್ತೆ ಅನ್ಬೇಕು ಮತ್ತು ಹೆಂಗೆ ಅನ್ಬೇಕು ಹೇಳಿ ನೀನಾ

ಸೌಕಾಸರ್ ಮಾಡಕತ್ತಿ ಬಂದಿದ್ ಬಂದ ಸೌಕಾಸ ಸ್ಪೀಡ್ ಮಾಡ್ರಿ ಆಗಂಗಿಲ್ಲ ಸೌಕಾಸ ನಮಗ ಸ್ಪೀಡ್ ನೇ ಮಾಡಿ ಮಾಡಿ ಬಾಳ ರುಡ ಐತಿ ಮಾಡಿ ನಾಟಕ ಕಿಚ್ಚ ಮಾಡಂ ನಮ್ದ ಹ ವಗೆ ಹಂಗಾದ್ರ ಒಂದು ದೌಡ ಮಾಡಿ ನೂಸ್ತೈತಿ ಈಗ ಹೆಂಗ ಅನ್ಸುತ್ತ ನೂಸ್ತೈತಿ ಥೋ ನಿಂದ ಒಂದ ಜನ್ಮ ಆ ನಾನು ನನಗೆ క్తరిన్యినగీదినా గేదనా వాల్ని. నీమ్ మీస్ బందాయి హాన్రి. మా మాదాయినా రింగితు ఉత్ మాడక్వంమంది. పునాకు. అర్ మాదినా అర్다는 � ಸಿಯೆಸ್ಟಾ ಲಾಯಾ ಸಿಮಿ ಎದಕ್ಕೆ ಬಂದಿ ಎದಕ್ಕೆ ಬಂದಿ ನಾಟಕ ಮಾಡಕ್ಕೆ ಬಂದಿ ನಾನು ಏನಾ ಚಾರ್ಲಿ ಚಾರ್ಲಿ মামರ ಓ ಚಾರ್ಲಿ মামೋ ಅಂದಾ ನಿನ್ನ ಮದುವೆಯ ಅಕ್ಕಿನೀ ಆ ನನಗೆ ಹಂಗಾದ್ರೆ ಮದುವಿ ಯಾವಾಗ ಆಗೋಣ ಹಂಗಾದ್ರೆ ಸದ್ದಾಗಿ ಬಿಡೋನಲ್ಲ ಒಂದೆಂಗಾದ್ರೆ ಮಾಡಿಗೆ ಮಾಮಾ ಹೋಗಿದ್ಬೇಡನ್ ಕಡಿ ಆ கறிக்கம்படி காசி வந்து அடி வாங்காத சீர்பிட்டு வந்து அடிச்சு